ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ನೋ ಧತ್ತೆ ಜಡತಾಂ ನ ಭಂಗಭಜತೆ ನಿಜಸ್ಥಲಂ ನೇಹತೆ ಸ್ಖಾಲಿತ್ಯಂ ನ ಚ ಯಾತಿ ನೈತಿ ಕೃಶತಾಂ ಕ್ಷೋಭಂ ಕ್ವಚಿನ್ನಾಂಚತೆ ಮಾನಂ ನೋಜ್ಝತಿ ನೋ ಜಹಾತಿ ಚ ಪದಂ ವ್ಯರ್ಥಂ ನ ಕೋಕೋಯತೆ. ಕಲ್ಯೇಯಂ ಜಯತೀರ್ಥಕೋವಿದ ವಚಃ ಕಲ್ಲೋಲಿನಿ ಸೇವ್ಯತಾಂ. ಈ ದಿವಸ ಮಹಾನುಭಾವರಾದಂತಹ, ಪ್ರಾತಸ್ಮರಣೀಯರಾದಂತಹ, ಪರಮಪೂಜ್ಯರಾದಂತಹ, ಯತಿ ಚಕ್ರವರ್ತಿಗಳಾದಂತಹ ಜಯತೀರ್ಥ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವ. ಮಳಖೇಡದ ನಿವಾಸಿಗಳು ಅನವರತ ಸೇವೆ ಶರಣಾಗತ ಭಕ್ತರನ್ನು ಉದ್ಧಾರ ಮಾಡ್ತಕ್ಕಂಥವರು, ಇಂದ್ರಾಂಶ ಸಂಭೂತರು, ಶೇಷಾವಿಷ್ಟರು, ಇಷ್ಟೊಂದು ಮಹಾಮಹಿಮೆಗಳನ್ನು ಹೊಂದಿದ್ದಾರೆ ಜಯತೀರ್ಥರು. ಅವರ ಪೂರ್ವ ಇತಿಹಾಸಗಳೆಲ್ಲ ಧೋಂಡೋ ರಘುನಾಥ ದೇಸಾಯಿಗಳಿಗೆ ಹುಟ್ಟಿದವರು ಧೋಂಡೋ ಪಂತರು, ಈ ಥರ ಅವ್ರದ್ದು ಕಥೆಗಳೆಲ್ಲ ಗೊತ್ತಿದೆ. ಆದರೆ ಜಯತೀರ್ಥರ ಬಗ್ಗೆ ಮಹಾ ಮಹಾ ಯತಿ ಚಕ್ರವರ್ತಿ, ಯತಿ ಶಿರೋಮಣಿಗಳಾದಂಥವರು, ಯತಿ ಸಾರ್ವಭೌಮರು, ಮಹಾಪಂಡಿತರು, ಮಹಾಗ್ರಂಥಕರ್ತೃಗಳೆಲ್ಲ ಜಯತೀರ್ಥರನ್ನು ಅನುಸರಿಸಿ ಗ್ರಂಥಗಳನ್ನು ರಚನೆ ಮಾಡ್ತಾಯಿದ್ರು. ಅವರು ಹೇಳಿರ್ತಕ್ಕಂತಹ ಮಾತುಗಳನ್ನು ಕೇಳಿದ್ರೆ ನಮಗೆ ಜಯತೀರ್ಥರ ಬಗ್ಗೆ, ಜಯತೀರ್ಥರ ಮಹಿಮೆಯನ್ನು, ಜಯತೀರ್ಥರ ಸಾಮರ್ಥ್ಯದ ಬಗ್ಗೆ ನಮಗೆ ಸ್ವಲ್ಪ ಜ್ಞಾನ ಬರಬಹುದು ಅಂಥೇಳಿ ಈ ರೀತಿ ಹೊಸ ಪ್ರಯೋಗವನ್ನು ಹೇಳ್ತಾ ಇದ್ದೇನೆ. ಕೊರ್ಲಹಳ್ಳಿ ಸುಘೋಷಾಚಾರ್ಯರು ಅಂತ ಅವರು ತಮ್ಮ ಫೇಸ್ಬುಕ್ಕಿನ ಪೇಜಿನಲ್ಲಿ ಅವರು ಸಂಗ್ರಹ ಮಾಡಿಕೊಟ್ಟಿದ್ದನ್ನು ನಾನು ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಇದನ್ನು ವ್ಯಾಸತೀರ್ಥರು ಜಯತೀರ್ಥ ವಿಜಯ ಎಂಬ ಗ್ರಂಥದಲ್ಲಿ ಹೇಳ್ತಾರೆ, ಸದಸಿ ವಿಜಯತೆ ಸದ್ವಾದಿಷು ದುರ್ವಾದಿ ಸಂಘಾನ್ ಷಡಪಿ ಚ ಹೃದಯಾಂತಃ ಕಾಮ ರೋಷಾದಿ ಶತ್ರೂನ್ ಭುವಿ ವಿತತ ಸುಕೀರ್ತಿ ಸ್ಯಾದಿತಿ ಸ್ವೇ ವಿನೇಯೇ ವ್ಯತನುತ ಜಯಾನಾಮಾಕ್ಷೋಭ್ಯ ತೀರ್ಥೋ ಮುನೀಂದ್ರಃ.
ಮತ್ತು ವ್ಯಾಸರಾಜರು ತಮ್ಮ ತರ್ಕತಾಂಡವ ಶ್ಲೋಕದಲ್ಲಿ ಒಂದು ಹೇಳ್ತಾರೆ, ಆನಂದ ತೀರ್ಥೋಪದಿಷ್ಟೋ ನಿಧಿರ್ನಾರಾಯಣ ಹ್ವಯ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇತ್. ವ್ಯಾಸರಾಜರು ನ್ಯಾಯಾಮೃತ ಗ್ರಂಥದಲ್ಲಿ ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈ ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ಮತ್ತು ಅವರೇ ತಾತ್ಪರ್ಯ ಚಂದ್ರಿಕಾದಲ್ಲಿ ಮಿಥ್ಯಾ ಸಿದ್ಧಾಂತ ದುರ್ಧ್ವಂಸ ವಿಧ್ವಂಸನ ವಿಚಕ್ಷಣ ಜಯತೀರ್ಥಾಖ್ಯ ತರಣಿರ್ಭಾಸತಾಂ ನೋ ಹೃದಂಬರೇ ಎಂಬುದಾಗಿ ಜಯತೀರ್ಥರನ್ನ ಹಾಡಿ ಹೊಗಳಿದ್ದಾರೆ. ಪೂಜ್ಯ ಶ್ರೀಪಾದಚರಣರಾದಂತಹ ವಾದಿರಾಜರು ತಮ್ಮ ತೀರ್ಥ ಪ್ರಬಂಧದ ಗ್ರಂಥದಲ್ಲಿ ಒಂದು ಶ್ಲೋಕ ಹೇಳ್ತಾರೆ, ಬಹಳ ಚಮತ್ಕಾರವಾಗಿ. ಮಾಧ್ವಗ್ರಂಥಾನ್ ಸ್ವಬಂಧೂನಿವ ಸರಸಿಜ ಹೃದಾಲಿಂಗ ವಿಘ್ನಾಥ ಭಾವಃ ಸಂಯೋಜ್ಯಾಲಂಕೃತಾಭಿಸ್ವಸಖಜಮತಿಭೂತ ವಾಗ್ಭಿರ್ವಧೂಭಿಃ ಕೃತ್ವಾ ನೋಕ್ತಿ ಶ್ವದಾಸೀರ್ಭುದ ಹೃದಯ ಗೃಹಂ ಪ್ರೌಢವೃತ್ತೀಶ್ಚ ವೃತ್ತೀಃ ದತ್ವಾ ನೋನ್ಯಾಭಿಯೋಗ ಯೋಗಂ ಜಯಮುನಿ ರಸಕೃದ್ವೀಕ್ಷ ರೇಮೇ ಕೃತಾರ್ಥಃ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ನೋಡಿ. ಅವರ ನಯ ಸಿದ್ಧಾಂತ ಗ್ರಂಥದಲ್ಲಿ ಹೇಳ್ತಾರೆ.